ನಮಸ್ಕಾರ. ಇವತ್ತಂತೂ ನೋಡ್ರಿ ಉಪ್ಪಿಟ್ಟು ಮಾಡತ್ತೀನಿ ಸಂಜೆ ಊಟಿಗೆ. ಏನು ಚಪಾತಿ ಮಾಡ್ಬೇಕನ್ನೋದ್ರಾಗಂತೂ, ಯಾಕಂದ್ರೆ ಹೊಲಕ್ಕೆ ಹೋಗಿದ್ದೇವಲ್ರಿ ಇವತ್ತು. ಹೊಲಕ್ಕೆ ಹೋಗಿ ಮನೆಗೆ ಬರೋದ್ರಾಗ ಭಾಳಷ್ಟು ಲೇಟ್ ಆಗಿತ್ತು, 7:30 ಆಗಿತ್ತು. ಹಂಗಾಗಿ ಕೇಸಿಂದ ಒಂದಿಷ್ಟು ಉಪ್ಪಿಟ್ಟೆ ಮಾಡಿಬಿಟ್ರಾಯ್ತು ಅಂತ ಹೇಳ್ಕೇಸಿಂದ ಅದಿಷ್ಟು ಉಪ್ಪಿಟ್ಟು ಮಾಡತ್ತಿದ್ದ. ಉಪ್ಪಿಟ್ಟಂತೂ ಆಗ್ಯದ್ರಿ. ಈಗ ಒಂದು ಸ್ವಲ್ಪ ಉಮ್ಗಿಲಿಕ್ಕೆ ಬಿಟ್ಟಿದ್ದ. ಇದಂತೂ ಸಂಜೆ ಲಾಗ ಕಂಟಿನ್ಯೂ ಮಾಡತ್ತೀನಿ ರೀ. ಇವಾಗ ಇದಿಷ್ಟು ಉಪ್ಪಿಟ್ಟು ಮಾಡಿ ಒಂದಿಷ್ಟು ಹಪ್ಪಳ ಮಾಡ್ಬೇಕಂತ ಕರಿಬೇಕಂತ ಹೇಳ್ಕೇಸಿಂದ ಒಂದಿಷ್ಟು ಹಪ್ಪಳ ತೊಳತ್ತಿದ್ದ. ಹಪ್ಪಳ ಅಂದ್ರೆ ಸ್ವೀಟ್ ಕೂಡ ಚೆಂದಾಗಿರ್ತದೆ, ಆದ್ರೂ ಒಂದು ಸ್ವಲ್ಪ ಒಂದಿಷ್ಟು ತಿಲಕ್ ಕರಿಬೇಕಂತ ಹೇಳ್ಕೇಸಿಂದ ಒಂದಿಷ್ಟು ಹಪ್ಪಳ ಕರ್ದ್ರೆ ಆಯಿತು ಸಂಜೆ ಊಟಕ್ಕಂತೂ. ಉಪ್ಪಿಟ್ಟಂತೂ ನಾನು ಒಂದಿಷ್ಟು ಜವಿ ಗೋಧಿದು ಉಪ್ಪಿಟ್ಟು ಮಾಡಿದ್ರಿ. ಆ ಜವಿ ಗೋಧಿ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಬಿರ್ಸಾಯ್ತಂದ್ರೆ, ನೀರು ಕಮ್ಮಿ ಇತ್ತಂದ್ರೆ ಜವಿ ಗೋಧಿ ಉಪ್ಪಿಟ್ಟು ಅಷ್ಟು ಸರಿಯಾಗಿ ಆಗಂಗಿಲ್ಲ ಅಂತೇಳಿ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ನೀರು ಇಟ್ಟು ಬಿಟ್ಟಿದ್ರಿ ನಾನು ಉಪ್ಪಿಟ್ಗೆ. ಅದಕ್ಕೆ ಇನ್ನೂ ಉಮ್ಗೈದಿಲ್ಲ, ಜಾಸ್ತಿ ಒಂದು ಸ್ವಲ್ಪ ತಿಳಿಯಾಗಿತ್ತು. ಇವು ಸಹ ಹಪ್ಪಳ ಹುರಿಬೇಕಂತೇಳಿ ಇವು ಸಹ ಹಪ್ಪಳ ಹುರ್ಲಾಗತ್ತಿದ್ರಿ. ಹಪ್ಪಳಂತೂ ಇವು ಹೋದರ್ಸ್ ಮಾಡಿ ಹಪ್ಪಳ ಇದ್ದೀವಿ ರೀ. ಈ ವರ್ಷ ಅಂತೂ ಇನ್ನೂ ಮಾಡಿಸಿಲ್ಲ ನಾನು, ಮನ್ಯಾಗ ಮಾಡಿ ಉಯ್ದಿದ್ದಿಲ್ಲ. ಉಗಿದ ಮೇಲೆ ಭೀ ಮಾಡ್ಬೋದು, ಅಕ್ಕಿದು ಚೆಂದಾಗಿರ್ತಾವೆ, ಸೇಮ್ ಟು ಸೇಮ್ ಇದೇ ಥರನೇ ಆಗಿರ್ತಾವೆ. ಆದ್ರೆ ಮಾಡೋದಲ್ಲರ ಬಟ್ಟಿಗೆ ಮಿಷನ್ದಾಗ ಮಾಡಿಸ್ಬಿಟ್ಟಿದ್ರಿ ನಾನು, ಇಲ್ಲೇ ಮಾಡಿರ್ತಾರೆ ಮಿಷನ್ದಾಗ. ಇವಾಗ ಅದಿಷ್ಟು ಒಂದು ಸ್ವಲ್ಪ ಸ್ಲೋ ಉರಿ ಇಟ್ಟು ಉಮ್ಗೈಲಿಕ್ಕೆ ಇಟ್ಟಿದ್ರಿ ಉಪ್ಪಿಟ್ಟು. ಅದಕ್ಕೆ ಈಚೆಗಡೆ ಸೈಡ ಇವು ಸಹ ಹಪ್ಪಳ ಕರಿಬೇಕು. ಹಾಗೆ ಕೇಸಿಂದ ಹಪ್ಪಳನು ಹೋದರ್ಸ್ ಮಾಡಿಸಿದ್ವಲ್ರಿ, ಅವನು ಕಲಸಾಲಕ್ಕೆ ಬಂದೆವು. ಇನ್ನೇನು ಬ್ಯಾಸ್ಗಿನೇ ಬಂತು, ಅದಕ್ಕೆ ಈ ಸಲ ಅಂತೂ ನೋಡಮ್ಮ ಹಪ್ಪಳ ಮನೆಗೆ ಮಾಡಿದ್ರಾಯ್ತು ಅಂತೇಳಿ ಅಂದ್ಕೊಂಡಿನ. ಮಿಷನ್ದಾಗ ಮಾಡಿಸ್ಬೇಕಾದ್ರೆ ಭಾಳಷ್ಟು ತುಟಿನೇ ಎದ್ದಿರ್ತದೆ ಮಾಡ್ಬೇಕಾದ್ರೆ, ಆದರೂ ಒಂದು ಸ್ವಲ್ಪ ಜಾಸ್ತಿ ಪಾತಳಾಗಿರ್ತದೆ ರೀ ಮಿಷನ್ದಾಗ. ಆದ್ರೆ ನಾವು ಮನ್ಯಾಗ ಮಾಡಿರೋಂಥ ಹಪ್ಪಳ ಆದ್ರೆ ಒಂದು ಸ್ವಲ್ಪ ದಿಪ್ಪ ದಿಪ್ಪ ಆಗಿದ್ದಿರ್ತದೆ. ಹಪ್ಪಳ ಪಾತಳ ಇದ್ರೆ ಭೀ ಚೆಂದಾಗಿರುತ್ತೆ, ಚಂದೇ ಆಗಿರ್ತಾವೆ. ಆದರೂ ದಿಪ್ಪಾಗಿದ್ರೆ ಒಂದು ಸ್ವಲ್ಪ ಚಂದೇ ಆಗಿರ್ತಾವೆ. ಆದರೆ ಇವು ಹಪ್ಪಳ ಅಂತೂ ನಾನು ಮಿಷನ್ದಾಗ ಮಾಡಿಸಿದ್ನಲ್ರಿ, ಹಂಗಾಗಿ ಕೇಸಿಂದ ಭಾಳಷ್ಟು ಅಂದ್ರೆ ಭಾಳಷ್ಟು ತೆಳ್ಳಗಿದ್ವು. ಈ ಥರ ಅಂತೂ ಒಂದು ಸ್ವಲ್ಪ ಎಣ್ಣೆಯಾಗ ಹಾಕ್ಬಿಟ್ರೆ ಆಯಿತು, ಅಷ್ಟೊಂದು ದೊಡ್ಡ ಆಗಿಬಿಡ್ತೀವ್ರು, ಅಷ್ಟೊಂದು ಉಬ್ಬಿ ಬಿಡ್ತೇವೆ ನೋಡಿರಿ. ಈ ಥರ ಆಗ್ಯದ. ಮಾಡ್ಬೇಕ್ರಿ ಈ ಸಲ ಅಂತೂ ಮನೆಗೆ ಒಂದಿಷ್ಟು ಮನ್ಯಾಗ ಹಪ್ಪಳ ಮನೆಗೆ ಮಾಡಿ ಉಳ್ಕಿ ಒಂದಿಷ್ಟು ಮಿಷನ್ದಾಗ ಮಾಡಿಸ್ಬೇಕು ಅಂದ್ಕೊಂಡೀನಿ. ಮನ್ಯಾಗ ಮಾಡೋದಂತೂ ಒಂದು ಸ್ವಲ್ಪ ದಿಪ್ಪ ಆತವಲ್ರಿ, ಅದ್ರಾಗ ಬೇರೆ ಹಾಂ ಪೂರಿ ಮಾಡೋಂಥ ಮಿಷನ್ ಇರಬೇಕು ಸಣ್ಣದು, ಅದೇನೋ ಸಿಗ್ತದೆ ಎಲ್ಲಿ ಭೀನು. ಅದೇ ಮಿಷನ್ ತೊಗೊಂಡು ಕೇಸಿಂದ ಅದ್ರಾಗೆ ಹಪ್ಪಳ ಮಾಡ್ಬೇಕಂತ ಅಂದ್ಕೊಂಡೀನಿ. ಇವತ್ತು ಮುಂಜಾನೆ ವಿಡಿಯೋ ಅಂತೂ ಹಾಕೋದಾಗಿದ್ದಿಲ್ಲ ನನಗೆ. ಅದಕ್ಕೆ ಇವಾಗ ಟೈಮ 12 ಆಗೋಗ್ಯದ. ಇವಾಗ ವಿಡಿಯೋ ಒಂದಿಷ್ಟು ಎಷ್ಟಾರು ನಿಮಿಷದ ಹಾಕಿದ್ರೆ ಆಯ್ತು ಅಂತ ಹೇಳ್ಕೇಸಿಂದ ಅದಕ್ಕೆ ಅಷ್ಟೇ ಒಂದು 5-10 ನಿಮಿಷದ ವಿಡಿಯೋನ ಅಪ್ಲೋಡ್ ಮಾಡತ್ತೀನಿ ನಾನು. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿರಿ. ಇವಾಗ ಇದಿಷ್ಟು ಹಪ್ಪಳ ಅಂತೂ ಕರೆದಾಗ್ಯದ್ರಿ. ಇನ್ನು ಮುಂಜಾನೆ ವಿಡಿಯೋ.
ಇವಾಗ ಮುಂಜಾನೆ 7:30 ಆಗ್ಯದ್ರಿ. ನಮ್ಮ ಜಟ್ಟು ಅಂತೂ ಸಾಲಿ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿ ಕುಂತಾನ. ಅದಕ್ಕೆ ಕೇಸಿಂದ ಒಂದಿಷ್ಟು ಕುಕ್ಕರ್ಕ ಬೇಳೆ ಹಾಕಿದ್ರೆ ನಾನು. ಬೇಳೆ ಅಂತೂ ಕುದ್ದಿದ್ದು, ಅದಕ್ಕೆ ಬೇಳೆ ಸಾಂಬಾರು ಪಣ್ಣೆ ಹೊಡ್ಲತ್ತಿದ್ದ. ಅದ್ರಾಗ ಇನ್ನೂ ರೊಟ್ಟಿ ಅಂತೂ ಮಾಡಿಲ್ಲ. ಈ ಸೈಡಿಗೆ ಒಂದಿಷ್ಟು ಅನ್ನಕ್ಕೆ ಇಟ್ಟಿದ್ರಿ. ಇವತ್ತಂತೂ ಎಲ್ಲ ಕೆಲಸ ಅಂತೂ ಗ್ಯಾಸ್ ಮೇಲೆ ಮಾಡತ್ತಿದ್ದ.
ಯಾಕಂದ್ರೆ ಒಂದು ಸ್ವಲ್ಪ ಲೇಟ್ ಆಗೈತ್ರಿ ಇವತ್ತು. ಹಂಗಾಗಿ ಹುಡುಗರು ಬೇರೆ ದೌಡ 9ರಟ್ಟಿಗೆ ಸಾಲಿಗೆ ಹೋಗ್ತಾರಲ್ರಿ. ಹಂಗಾಗಿ ಆದ್ರೂ ರೊಟ್ಟಿ ಮುನ್ನ ಮಾಡಬೇಕು. ರೊಟ್ಟಿ ಅದೇನು ಮಾಡಲಿ, ಮೊದಲಿಗೆ ಒಂದಿಷ್ಟು ಕುಕ್ಕರ್ಕ ಬೇಳೆ ಹಾಕಿಸಿಂದ ಈ ಸೈಡಿಗೆ ಒಂದಿಷ್ಟು ಅನ್ನ ಇಟ್ಬಿಟ್ಟಿದ್ದ. ಇದಿಷ್ಟು ಮಾಡ್ಕೇಸಿಂದ ಒಂದಿಷ್ಟು ರೊಟ್ಟಿ ಮಾಡಿ ಆಮೇಲೆ ಒಂದಿಷ್ಟು ಚಪಾತಿ ಮಾಡಬೇಕು. ನಮ್ಮ ಜಟ್ಟುಗಂತೂ ಸಪ್ಪನ ಬೇಳೆ ಅಂದ್ರೆ ಜಾಸ್ತಿ ಇದೆ ರೀ. ಅದಕ್ಕೆ ಕೇಸಿಂದ ಸಪ್ಪನ ಬೇಳೆ ಬೇಕಾಗಿತ್ತು.
ವಾ, ಬಂದು ಬಂದು ಕೊಡ್ತೀನಿ. ಏ ಸ್ವಲ್ಪ ಪೈಪಿಗೆ ಹಾಕಿದ್ ನಿಮ್ಮ. ಅಲ್ಲಿ ಹೋದ್ಮೇಲೆ ಹೇಳಿ ಇವೆ ಅಂತ ಹೇಳಿ ಕಿಶನ್ ಗೊತ್ತಾಗಲ್ಲ. ಲಾಸ್ಟಿನ ನಾಲ್ಕು. ಕಬ್ಬಿಗೆ ಖಾತಾ ಹೊಡ್ಲಿಕ್ಕೆ ಇವತ್ತ. ಕಬ್ಬು ಹಚ್ಚೋ ಟೈಮಿಗೆ ಹಾಕಿದ್ದಿಲ್ಲ ನಾವು ಖಾತಾ. ಅದಕ್ಕೆ ಇವತ್ತು ಒಂದು ಮೂರು ಚೀಲ ಹೊಡೆಯತ್ತಾರೆ ಯಾವ್ಯಾವ ತಂದರ.
ಇವು ಸ್ಪ್ರಿಂಕ್ಲರ್ ಪೈಪಿಗೆ ನಾಲ್ಕು ಪೈಪಿಗೆ ಹಾಕಿಬಿಟ್ಟಾರೆ. ಯಾಕಂದ್ರೆ ಎರಡೇ ಪೈಪಿಗೆ ಹಾಕಿದ್ರೆ ನೀರು ಒತ್ತು ಹೋಗಿ ನೆಲ ಒಣಲಾಗಿತ್ತು. ಹಂಗಾಗಿ ಕಿಶಿಂದ ನಾಲ್ಕು ಪೈಪಿಗೆ ಹಾಕಿದ್ರು.
ಏನು ಮಾಡ್ತಿ? ಗಂಟು ಗಂಟಾದ್ರೂ ಅದೇನು ಬಿತ್ತದಿಲ್ಲ, ಚಲೋದೇ. ಹಾಂ, ತಳಗೆ ಬರ್ತದಂದು.
ಯಾಕೆ ನೀರು ಹೊಡಿದಿ?
ಏನು ಇಲ್ಲಿ ವಿಚಾರ ಪಾಟ್ ತೊಳಿಬೇಕಲ್ತಿ ನಾನು ಮೋಟ್ರ್ ಚಾಲು ಮಾಡ್ಕೊತೀನಿ. ಇವು ಪಾಟ. ಅದ್ರಾಗ ಎದ್ದು ಲೈನ್ ಬರ್ತಾವ ಈಗ. ಹೊಸು ಒಯ್ದು ಒಕಟ್ ಅದ್ರಾಗೆ, ಹೊಸು ಒಯ್ದು ಒಕಟ್ ಅದ್ರಾಗೆ.
ಯಾವ?
ಇವು ಒಕಟ್ಗೆ ಒಟ್ಟು ತೊಳೆದು ಹಾಕು, ಚಲಿಕೆ ತೊಳೆದಕ್ಕೆ.
ಇವು ಹಾಕಿದನು.
ಹೊಸು ತೋ.
ರೆಡಿ.
ಹಾಕು.
ಇದೇನು ಆಯ್ತಲ್ಲ.
ಹ್ಞೂ, ಅದಂತೂ.
ಅವ್ವ, ನೀರಿಲ್ಲ ಈಗ, ನೀರು ಸಾಲಲ್ಲ ಅವು.
ಅದ ಬರ್ದು ತೋ ಅದೊಂದು.
ಲೈನ್ ಯಾವಾಗ ಬರ್ಬೇಕು ಅನ್ಸುತ್ತೆ. ನೀರು ಚಾಲು ಮಾಡ್ಬೇಕ್ರೆ ಎದ್ದು ಹಾಕ್ಬೇಕು.
ಅಲ್ಲೇ ಬಿಡು ಕಣ್ರಿ.
ಹಾ.
ಅಲ್ಲೇ ಬಿಡು, ಲೈನ್ ಬರ್ತದೆ ಈಗ.
ಬಿಡಿ.
ಬಿಡು.
ಕೊತ್ತಂಬರಿನೇ ಹೊಟ್ಟೆ ಎದ್ದಿಲ್ಲ ನೋಡು.
ಹ್ಞೂ.
ಒಂದರ ತೋಲಿ.
ತಗೋ.
ಕಿತ್ಕೊಲಿ, ಕಡ್ಕೊಲಿ.
ಹಾಂ.
ಕಡೀಲಿ.
ಕಡಿತೀರಿ, ಕಿತ್ಕೋರಿ.
ಏ ಅಮ್ಮ, ಇದು ಕಡದ್ರೆ ಇದಾಗಲ್ಲ.
ಏನು?
ಕಡದ್ರೆ ಸಿಗ್ತದ ಮಾತಾ.
ಏನು ಮಾಡ್ತಾನ?
ಇದು ಒಟ್ಟು ಓಣಿ ಆಗ್ಯದ.
ಹಾಂ.
ಹೂವು ಆಗ್ಯದ್ರಿ. ಹಾಕಿದ್ದೆ ಹೊಳಿ ತೊಗೊಂಡೇ ಹೋಗಿಲ್ಲ ಇದಕ್ಕೆ ಪಲ್ಯ.
ಸರಿ, ಮೋಟ್ರ್ ನಮ್ಗೆ ಏನು ಬಂದ ನೋಡ್ತೆ. ಪೈಪ್ ಒಂದು ಹಿಡಿದು ಹಿಡಿದು.
ಹಾಂ, ಪೂರ್ತಿ ಎಲ್ಲ ಹೂವಾಗಿಬಿಟ್ಟದ್ರಿ. ಹಾಂ, ಬಂದ ಲೈಟಾ? ಲೈಟ್ ಎಟ್ರ ತನಕ ಇರ್ತಾವ? ಇವತ್ತು ಕಬ್ಬಿಗೆ ಖಾತಾ ಹಾಕ್ದ್ರಿ, ನೀರು ಉಣ್ಸೋದು ಆಗ್ಯದ. ಫಸ್ಟ್ ನೀರು ಉಣ್ಸಿ ಆಮೇಲೆ ಹಿಂದ್ಗಡೆ ಖಾತಾ ಹೊಡೆದು ಬಿಟ್ಟಿದ್ರು. ಹಂಗಾಗಿ ಖಾತಾ ಎಲ್ಲ ಇನ್ನು ಮೇಲೆ ಕಾಣತ್ತದ. ಹಾಂ, ಬಂದ್ರೆ ಬ್ಯಾರಲ್ ತುಂಬ ಚಾಲು ಮಾಡು. ಇವತ್ತು ಹೋಗ್ಯದ್ರಿ. ಐದಲ್ತ ಟೈಮ. ಎಷ್ಟು ದಂಡಿಗೆ ನಿಂದಿರ್ತೇವಮ್ಮ?